ಹಾಯ್ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಸ್ಪೆಷಲ್ ಮಜ್ಜಿಗೆ ಆಮ್ರ ಮಾಡೋದು ಹೇಗಂತ ಹೇಳ್ಕೊಡ್ತೀವಿ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂದೆರಡು ಹೆಸರು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ, ಕರಿಬೇವು, ಜೀರಿಗೆ. ಇದನ್ನೆಲ್ಲ ತಗೊಂಡು ಮಿಕ್ಸಿ ಜಾರಿಗೆ ಹಾಕೋಬೇಕು. ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿರೋದನ್ನೆಲ್ಲ ಮಜ್ಜಿಗೆ ಒಳಗೆ ಹಾಕಿ ಸ್ವಲ್ಪ ಜೋಳದ ಹಿಟ್ಟನ್ನ ಇದ್ರೊಳಗೆ ಮಿಕ್ಸ್ ಮಾಡಬೇಕು. ಕರಿಬೇವನ್ನ ಇವಾಗ ಹಾಕಿ, ನಾನು ಅವಾಗಲೇ ಮಿಕ್ಸಿ ಮಾಡ್ಕೊಂಡಿರಲಿಲ್ಲ, ಅದನ್ನ ಮಾಡ್ಕೋಬಾರ್ದು ಆ್ಯಕ್ಚುಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಇದು ಹಿಟ್ಟು ಬರುತ್ತಲ್ಲೋ, ಇದು ಮಿಕ್ಸ್ ಆಗಬೇಕು ಮಜ್ಜಿಗೆ ಜೊತೆ. ಅಲ್ಲಿ ತನಕ ಇದೇ ಥರ ಮಿಕ್ಸ್ ಮಾಡ್ಕೋತಾ ನಿಂದಿರಬೇಕು. ಕೈ ಬಿಡಬಾರ್ದು, ಕೈ ಬಿಡಬಾರ್ದು, ಕೈ ಬಿಡಬಾರ್ದಂಗನ ಮಿಕ್ಸ್ ಮಾಡ್ಕೊತ ಇರಬೇಕು. ಒಂದು ಟೆನ್ ಮಿನಿಟ್ಸ್ ಮಿಕ್ಸ್ ಮಾಡಬೇಕು. ಆಮೇಲೆ ಇದು ಬೇರೆ ಮಿಕ್ಸ್ ಆದರೆ ಬೇರೆ ಥರ ಸೌಂಡ್ ಬರುತ್ತೆ. ಸೊ ಅವಾಗ ರೆಡಿ ಆಗುತ್ತೆ ಮಜ್ಜಿಗೆ ಆಮ್ರ. ಇದು ನೀಟಾಗಿ ಮಿಕ್ಸ್ ಆದಮೇಲೆ ಈ ಥರ ಕಾಣಿಸುತ್ತೆ. ಇದು ನೀಟಾಗಿ ಹಿಟ್ಟು ಮತ್ತು ಮಜ್ಜಿಗೆ ನೀಟಾಗಿ ಮಿಕ್ಸ್ ಆಗಿಲ್ಲ ಅಂದರೆ ನೀರು ನೀರು ಮೇಲೆ ನೀರು ನಿಂತವ್ರ ಥರ ಕಾಣಿಸುತ್ತೆ. ಈ ಥರ ರೆಡಿ ಆಗುತ್ತೆ, ಸೂಪರ್ ಆಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ.